Represented in the services. Nothing in this article shall prevent the state from considering any
ಸುಮ್ಮ ಕೂತ್ಕೊಳ್ಳಪ್ಪ.
ಅದಕ್ಕೆ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳೇ
unfilled vacancies of the year which are which are
ಆಯ್ತು
ಗೊಂದಲಕ್ಕೀಡಾಗಿದ್ದಾರೆ.
up in that
ಆದ್ರೆ
Yatnal, don't
year
ಪಾಪ ಬಿಜೆಪಿಯವರು
talk.
accordance with the provision of reservation made
ಗಪ್ಪು ಬಾಯಿ ಮುಚ್ಕೊಂಡು ಕೂತಾರೆ, ಬೆಣ್ಣೆ ತಿನ್ಕೋತ.
ಯತ್ನಾಳ್ರೆ,
for as a separate class of and so and so. ಎ- ಎಲ್ಲಿ ಇದು ಎಲ್ಲಿ ಇಲ್ವಲ್ಲ?
ಅದು ಇಲ್ಲ, ಇಲ್ಲಾರ್ದು ಇಲ್ಲೇ ಇಲ್ಲ, ಇದ್ದದ್ದು ಇದ್ದೇ ಇದೆ, ಇರ್ಲಾರ್ದು ಇಲ್ಲೇ ಇಲ್ಲ.
yatnal
ಸುಪ್ರೀಂ ಕೋರ್ಟ್ ಹೇಳಿದ ಮ್ಯಾಗ ಫೈನಲ್. ಅದೇ ನಮ್ಮ ಸಂವಿಧಾನ ಎತ್ತಿ ಹಿಡಿದಿದ್ದಾರೆ.
ಆಯ್ತು,
ಇವತ್ತು ಮೇಲ್ಜಾತಿಯವರು ಅಂತ ನಾವೇನ್ ಅಂತೀವಲ್ಲ, ಲಿಂಗಾಯತರು,
ಯತ್ನಾಳ್ ಕೂತ್ಕೊಳ್ಳಿ, ಸುಮ್ಮನೆ ಯಾಕೆ ಮಾತಾಡ್ತೀರಿ?
ಅಧ್ಯಕ್ಷರೇ,
ಬ್ರಾಹ್ಮಣರು, ಒಕ್ಕಲಿಗರು, ಕ್ಷತ್ರಿಯರು, ರೆಡ್ಡಿಗಳು ಎಲ್ಲರಿಗೂ ಮೀಸಲಾತಿ ಬೇಕೇ ಬೇಕು.
Enable reservation for socially
ನಾವು ಈ ದೇಶದ ಪ್ರಜೆಗಳಿದ್ದೀವಿ, ನಾವು ದೇಶ ಭಕ್ತರಿದ್ದೀವಿ,
ಅಧ್ಯಕ್ಷ ಅಧ್ಯಕ್ಷರೇ one one minute one minute
ಮುಖ್ಯಮಂತ್ರಿ ಇದ್ದಾರೆ.
ನಾವು ದೇಶ ವಿರೋಧಿಗಳಲ್ಲ, ನಾವು ದೇಶದ ವಿರುದ್ಧ ಕೆಲಸ ಮಾಡೋರಲ್ಲ, ನಾವು ಪಾಕಿಸ್ತಾನ
ಅಧ್ಯಕ್ಷರೇ, Article fifteen Article fifteen sub clause section
yatnal ನೋಡಿ,
ಜಿಂದಾಬಾದ್ ಅನ್ನುವಂಥ
four and five.
ಬೇರೆ ಮಾತಾಡ್ಲಿ, ನೀವೊಬ್ರು ಮಾತಾಡಿ
ಘೋಷಣೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಮುಗೀತಾ? ಬೇರೆ ಮಾತಾಡ್ಬೇಡವಾ? ಇಂಥ ಆಯ್ತು, ಅವ್ರು ವಿಚಾರ
ಅಧ್ಯಕ್ಷರ, ಮುಖ್ಯಮಂತ್ರಿಗಳ ಗೊಂದಲದಾಗದಾರ.
ಆರ್ಟಿಕಲ್ ಫಿಫ್ಟೀನ್ಗೆ
ಹೇಳ್ತಾರೆ.
ಯಾ ಮಾ ಪಾರ್ಟಿಕಲ್ ಡ್ಯಾಂಡ್ ಅಂಡ್ ಏನ್ ಡ್ಯಾಂಡ್ ಅಂಡ್ ಡ್ಯಾಂಡ್ ಅಂಡ್
ಸಿಕ್ಸ್ಟೀನ್ಗೆ ತಿದ್ದುಪಡಿ ತಗೊಬಂದಿದ್ದಾರೆ. ತಕೊಬಂದು ಹೊಸ್ದಾಗಿ ಸೇರಿಸಿದ್ರು. ಎಕನಾಮಿಕಲಿ ವೀಕರ್ ಸೆಕ್ಷನ್ಸ್ ಅನ್ನೋದನ್ನ ಹೊಸ್ದಾಗಿ ಸೇರಿಸಿದ್ರು. ಅದಕ್ಕಿಂತ ಮೊದಲು ಕಾನ್ಸ್ಟಿಟ್ಯೂಷನ್ ಅಲ್ಲಿ ಇರಲಿಲ್ಲ.
ಏನ್ ತಪ್ಪಾಯ್ತು? ಇಲ್ಲ, ಹೊಸದಾಗಿ ಕಾಲ
ಒಂದ್ ನಿಮಿಷ.
ಹೆಂಗಾಗುತ್ತೆ ಸರ್?
ಕಾಲಕ್ಕೆ
ಅದಕ್ಕಿಂತ ಮೊದಲು ಕಾನ್ಸ್ಟಿಟ್ಯೂಷನ್
ಮಾತಾಡ್ಲಿ ಬಿಡ್ರಿ ಮುಖ್ಯಮಂತ್ರಿಗಳು.
ಅಧ್ಯಕ್ಷರೇ, ಬಾಬಾ ಸಾಹೇಬ್
ಆರ್ಥಿಕವಾಗಿ
ಮಾಡಿ
ಅಂಬೇಡ್ಕರ್ ಅವರು
ಯಾಕೆ ಕುತ್ಕೊಳ್ರಿ.
ಎಕನಾಮಿಕಲಿ ವೀಕರ್ ಸೆಕ್ಷನ್ಸ್
ನಮ್ಮ ಸಂವಿಧಾನ ಶಿಲ್ಪಿ
ಮುಖ್ಯಮಂತ್ರಿಗಳು ಮಾತಾಡ್ತಾರೆ, ಕುತ್ಕೊಳ್ರಿ.
ಆಯ್ತು,
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು
ಎಲ್ಲಾ ಎದ್ದು ಎದ್ದು ನಿಂತ್ಕೊಂತೀರ.
ಮಾಡಬೇಕಾದಂತ ಅಗತ್ಯ ಇಲ್ಲ.
ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ಕುತ್ಕೊಳ್ರಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾಲ ಕಾಲಕ್ಕೆ
ಆಯ್ತು, ಹೈವಾಲೆ
ಸುಮ್ನೆ ಬಾಯಿ
ಹೈವಾಲೆ
ಕಾಲ
ಬಂದಂಗ್ ಮಾತಾಡ್ಕೊಂಡ್
ಮಾತಾಡಿ.
ಕಾಲಕ್ಕೆ ಆಯಾ ಪರಿಸ್ಥಿತಿ
ಕುತ್ಕೊಂತೀರಾ?
ವೇಟ್ ವೇಟ್
ಅನುಗುಣವಾಗಿ ಮೀಸಲಾತಿಯಲ್ಲಿ ಬದಲಾವಣೆ ಆಗ್ಬೇಕಂತೇಳಿ
ಸನ್ಮಾನ್ಯ ಸನ್ಮಾನ್ಯ
ಏ yatnal ಅವರೇ,
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ.
ಅರೇ ಕುತ್ಕೊಳ್ರಿ ಸುಮ್ನೆ.
ಇವೆಲ್ಲ ಬಸವ ಈ ಬಸವರಾಜ ರೆಡ್ಡಿ
ಆನಂದ್ ಅವ್ರಿಗೆ ನೀವು ಮಾತಾಡ್ತೀರಿ.
ಮಾನ್ಯ ಮಾನ್ಯ ಅಧ್ಯಕ್ಷರೇ, ಈ ಪ್ರ- ಈ ಪ್ರಾವಿಷನ್ ಓದಪ್ಪ ನೀನು.
ಅವರ four C point of order ಏನು ಬೇಕಾಗಿಲ್ಲ.
yatnal,
ಹೇಳಿ ಮುಖ್ಯಮಂತ್ರಿಗಳೇ, ನೋಡಿ ಕಾಲ
yatnal ಅವರೇ, ಈ ಪ್ರಾವಿಷನ್ ಓದು.
yatnal ಕೂತ್ಕೊಳ್ಳಿ, ಅವ್ರ ಹತ್ರ ಮಾತಾಡಿ ಮುಗಿಸ್ಲಿ. ನೀವು ಕೂತ್ಕೊಳ್ಳಿ ಈಗ. ಆಗ ಮಾತಾಡಲಿ, ಇಪ್ಪತ್ತು ಮೂವತ್ತು ನಿಮಿಷ ಮಾತಾಡಿದ್ರಿ, ಮತ್ತೆ ಮತ್ತೆ ಏನ್ ನಿಮ್ದು? ಆಯ್ತು, ಕೂತ್ಕೊಳ್ಳಿ.
Sub section four and five ಓದ್ಬಿಡಿ.
ಹಾ,
ಸಿಕ್ಸ್ ಅಲ್ಲಿ ಏನಾಗಿದೆ, ಒಂದ್ ಒಂದೂರ ಮೂರನೇ ಅಮೆಂಡ್ಮೆಂಟ್ ಮಾಡಿದ್ದಾರೆ.
ಆಯ್ತು
Sub sub section four and five.
ಹೌದೌದು.
ಬಡತನ ಇದೆ ಅಧ್ಯಕ್ಷರೇ,
ಅದೇ
ಇಲ್ಲ, ನಾನು ಇಲ್ಲಿ
ಮುಖ್ಯಮಂತ್ರಿಗಳು ದಾರಿ ತಪ್ಪಿಸ ಕೆಲಸ
ನೋಡ್ರಿ, ಆಯ್ತು ಬಿಡಿ ಸರ್.
ನೋಡಿ, ಯಾರ್ದು ರೆಕಾರ್ಡ್ ಕಳಿಸ್ಬೇಡಿ.
ಮಾಡಬಾರ್ದು.
yatnal ಅವ್ರು ಮಾತಾಡಿ.
ಪಾದ ಕೆಟ್ಟ ನನಗೆ ಅನಿಸ್ಲಾಕತ್ತಿದ್ ವಿರೋಧ ಪಕ್ಷ ಆರಾಮಾಗಿ
ಸರ್ ಸರ್ ಆಮೇಲೆ ಹೋದ್ರೆ ಆಯ್ತು ಬಿಡಿ ಸರ್.
ವೇಟ್ ಅಪ್ಪ,
ಹಾಯಾಗಿ ಕೂತಿದ್ದು, ಇದನ್ನು ನಾನು ಖಂಡಿಸುತ್ತೇನೆ.
ಆಯ್ತು ಆಯ್ತು ಆಯ್ತು. Nothing in this article
ಏ Rayareddy ಅವರೇ, ನೀವು ಸುಮ್ಮನೆ ರೀ.
J C B party ಕಟ್ಟಿ ಅಂತ ಹೇಳ್ತಾ ಇರೋದು.
of Article twenty-nine shall
ಈಗಾಗಲೇ ಮುಖ್ಯಮಂತ್ರಿಗಳು
ಮಾತಾಡಿ ಮುಗಿಸ್ಲಿ.
prevent the state from making any special provision for the advancement of any soci- socially, socially and educationally backward classes.
wait, ಆಯ್ತು ನಿಲ್ಲಿ.
Socially and educationally. ಇದು ಫಿಫ್ಟೀನ್ ಕ್ಲಾಸ್ ಫೋರ್.
Sub clause four sub clause four ನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೆ.
ನಾನು ಸೋಷಿಯಲಿ ಸೋಷಿಯಲಿ ಎಜುಕೇಶನ್ ಅಲ್ಲಿ ಬ್ಯಾಕ್ವರ್ಡ್ ಇದ್ದವ್ರನ್ನ ಸೇರ್ಸಂತ ಹೇಳಿನಿ.
ಕ್ಲಾಸ್ ಫೈವ್ ಕ್ಲಾಸ್ ಫೈವ್ ನಲ್ಲಿ nothing in this
ಮಿ ಆಯ್ತು,
ಮಹಾದೇವಪ್ಪನವ್ರಿಗೆ ನಾವು ಒತ್ತಾಯ
article or sub
ಒಂದ್ ಸೆಕೆಂಡ್.
ಮಾಡಿದ್ದು socially education ಅಲ್ಲಿ.
sub clause one or clause one article nineteen conference
yatnal ಯಾಕೆ ಮಾತಾಡ್ತೀವಿ?
ಆದ್ರೆ ಮುಖ್ಯಮಂತ್ರಿಗಳು ಮೇಲ್
against socially and education ಅಲ್ಲಿ Socially and education ಅಲ್ಲಿ
ಮಾತಾಡಿ ಮಾತಾಡಬೇಡಿ ಅವರ yatnal.
ಇವತ್ತು ಏನು ಹತ್ತು Percent ಕೊಟ್ಟಿದ್ದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ.
this is the constitution. ಆಮೇಲೆ ಅಮೆಂಡ್ಮೆಂಟ್ ತಗೊಂಬಂದ್ರು, ನೂರ್ ಮೂರನೇ
ಇವತ್ತು ನಾನು ಕೇಳ್ತೇನೆ,
ಏ ಕುತ್ಕೊಳ್ರಿ yatnal ಅವರೇ, ಸಿ ಎಂ
ಅಮೆಂಡ್ಮೆಂಟ್ ತಗೊಂಬಂದ್ರು.
ನೀವು
ಅವ್ರು
ಮತ್ತೆ
ಮುಖ್ಯ
ಮಾತಾಡ್ಲಿ.
ಅನ್ಕಾನ್ ಅನ್ಕಾನ್ಸ್ಟಿಟ್ಯೂಷನಲ್ ಅಂತ
ಓಕೆ, ಐಹೊಳೆ ಅವರೇ, ಐಹೊಳೆ,
ಏ ಕುತ್ಕೊಳ್ರಿ.
ಹಾ, ಅದು
ಅವ್ರಿಗೆ
ಸಭಾಧ್ಯಕ್ಷರೇ,
ಐಹೊಳೆ ಅವರೇ,
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎರಡ್ ಸಾವಿರದ
ಅನ್ಕಾನ್ಸ್ಟಿಟ್ಯೂಷನಲ್
ನಿಮ್ಗೆ
ಹತ್ತೊಂಬತ್ತರಲ್ಲಿ ಎರಡ್ ನೂರ್ ಮೂರನೇ ತಿದ್ದುಪಡಿ ತಗೊಬಂದ್ರು, ಕ್ಲಾಸ್ ಸಿಕ್ಸ್ ನ ಸೇರ್ಸಿದ್ರು.
ಹೇಗೆ ಅನ್ಕಾನ್ಸ್ಟಿಟ್ಯೂಷನಲ್ ಆಯ್ತು? ಆಗಿರೋದು ನೋಡ್ಬೇಕಲ್ವಾ? ಹೇಗೆ ಅನ್ಕಾನ್ಸ್ಟಿಟ್ಯೂಷನಲ್ ಆಯ್ತು? ಹಳೇದನ್ನ ಓದಕ್ಕಾಗತ್ತಾ?
ಅದಕ್ಕಿಂತ ಮೊದಲು ಒರಿಜಿನಲ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಸೋಷಿಯಲಿ
ಮುಖ್ಯಮಂತ್ರಿಗಳು ತಮ್ಮ
ಇವರೆಲ್ಲ ಮಿಸ್ಗೈಡ್ ಮಾಡ್ಬಿಟ್ರು
ಅಂಡ್ ಎಜುಕೇಶನ್ ಅಲ್ಲಿ ಅಂತ ಇದೆಯೇ ಹೊರತು ಎಕನಾಮಿಕಲಿ ಅನ್ನೋ ಪದ ಇಲ್ಲ.
ಸಮುದಾಯಕ್ಕೆ ತಮ್ಮ ಇದೆಯಾ
ಐಹೊಳೆ ಅವರೇ, ಐಹೊಳೆ
ರಾಯರೆಡ್ಡಿ ಅವ್ರು, ಮಿಸ್ಗೈಡ್
ತಮ್ಮ
ಮಾತಾಡಿ.
ಮಾಡ್ಬಿಟ್ರು
ಸಮಾಜಕ್ಕೆ.
ಅಶ್ವಥ್,
ಮುಖ್ಯಮಂತ್ರಿಗಳು ಮಾತಾಡ್ತಾರೆ,
ಅದಕ್ಕೆ ನಾನು ಹೇಳ್ತೇನೆ
ಸಭಾಧ್ಯಕ್ಷರೇ,
ಮಾತಾಡ್ತೀರಾ?
ಮುಖ್ಯಮಂತ್ರಿಗಳಿಗೆ,
ಅಶ್ವಥ್ ಅವರೇ,
ನಿಮ್ನ ಮಿಸ್ಗೈಡ್ ಮಾಡ್ಬಿಟ್ರು, ನಿಮಗೆ ಮಿಸ್ಗೈಡ್ ಮಾಡ್ಬಿಟ್ರು ಸರ್.
ನೀವು ಸದನವನ್ನ ಮಿಸ್ಗೈಡ್ ಮಾಡಬೇಡಿ, ಸದನವನ್ನ ತಪ್ಪು ದಾರಿಗೆ ಎಳಿಬೇಡಿ.
ಅಶ್ವಥ್,
ನಿಮ್ಗೆ ಮಿಸ್ಗೈಡ್ ಮಾಡಿದ್ದಾರೆ ಅಂದ್ರೆ
ಮುಖ್ಯಮಂತ್ರಿ ಏನ್ ಮಾತಾಡ್ತಾರೆ ಕೇಳ್ರಿ ಪೇಷನ್ಸ್ ಅಲ್ಲಿ.
ಅಶ್ವಥ್,
ತಿದ್ದುಪಡಿ ಆಗಿ ನಿಮ್ಗೆ ಗೊತ್ತಾಗ್ಲೇ ಇಲ್ಲ ಸರ್.
ನಿಮ್ಗೆ ಏನ್ರಿ ಸಂವಿಧಾನದ ಬಗ್ಗೆ ಗೊತ್ತು? ಅವ್ರು ಹೇಳ್ತಾರೆ ಕೇಳ್ರಿ ಮುಖ್ಯಮಂತ್ರಿಗಳು.
ಅಧ್ಯಕ್ಷರೇ, ಸದನ
yatnal ಎದ್ದು ಕೂತ್ಕೊಳ್ಳಿ ಅಲ್ಲಿ, ಸಾಕು ನಿಮ್ಗೆ, ಸಾಕು ಕೂತ್ಕೊಳ್ಳಿ.
ಅಧ್ಯಕ್ಷರೇ,
ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು
ಮತ್ತೆ ಮತ್ತೆ ಮಾತಾಡ್ತಿದ್ದಾರೆ, ಸಾಕ್ರಿ, ಸಾಕು.
ಅಧ್ಯಕ್ಷರೇ, ಅಧ್ಯಕ್ಷರೇ, ಒಂದ್ ಮಿನಿಟ್, ಒಂದ್ ಮಿನಿಟ್ ದಯಮಾಡಿ. ಅಶೋಕ್ ಅವರೇ, ಅಶೋಕ್ ಅವರೇ, ಅಶೋಕ್ ಅವರೇ, ದಯವಿಟ್ಟು,
ಏ yatnal ಅವರೇ ಕೇಳ್ರಿ. ಮುಖ್ಯ
ಕುತ್ಕೊಳ್ರಿ ಇವಾಗ್ಲೇ.
ಅಶೋಕ್ ಅಶೋಕ್ ಅವರೇ ದಯವಿಟ್ಟು ಸರ್, ಅಧ್ಯಕ್ಷರೇ, ಪ್ಲೀಸ್ ಪರ್ಮಿಟ್ ಮೀ.
ಮುಖ್ಯಮಂತ್ರಿಗಳು ಮಾತಾಡಕ್ಕೆ ಬಿಡಲ್ಲ ಅಂದ್ರೆ ಏನ್ ಸೆಷನ್ ನಡೆಯುತ್ತೆ?
ನೀವು ಹಿಂಗ ಫಸ್ಟ್ ಬೆಂಚಿಂದ ಲಾಸ್ಟ್ ಬೆಂಚಿನ ಕಳ್ಸಿರೋದು ನಿಮ್ಮನ್ನ. ಕುತ್ಕೊಳ್ರಿ.
ಅಧ್ಯಕ್ಷರೇ,
ಅಧ್ಯಕ್ಷರೇ.
ಆಯ್ತು, ಅಶೋಕ್ ಅವ್ರು ಮಾತು.
please please permit me to speak. ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, please permit to speak for minute.
ಹಾ,
ಅಧ್ಯಕ್ಷರೇ, ಮಾನ್ಯ ಮುಖ್ಯಮಂತ್ರಿ.
ರಾಯರೆಡ್ಡಿ ಏನ್ ಹೇಳ್ತಾರೆ?